ಈ ಜಗದ್ಗುರು ಬಂದಿರೋ ಎಲ್ಲರಿಗೂ ನಮಸ್ಕಾರ ಕೇಳಿ ಕೇಳಿ ಮ್ಯೂಸಿಕ್ ಅಂತ ಹೇಳಿದ ತಕ್ಷಣ ನನಗನ್ಸೋದು ಕೇಳಿ ಮ್ಯೂಸಿಕ್ಕಿಗೆ ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಒಂದು ದೊಡ್ಡ ಸಿನಿಮಾನೇ ಕನ್ನಡದ ತೆಗೆದು ಬರೀ ಮ್ಯೂಸಿಕ್ಗೆ ಅಷ್ಟು ಇನ್ವೆಸ್ಟ್ಮೆಂಟು ಮಾಡಿದ್ದೀವಿ ಆ್ಯಂಡ್ ಅದಕ್ಕೆ ಮುಖ್ಯವಾದ ಕಾರಣ ಸುಪ್ರೀತ್ ಸರ್ ಆ್ಯಂಡ್ ಕೆವಿನ್ ಸರ್ ಅವರ ಪ್ಯಾಷನ್ನು ಈ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಕೇಳಿದ್ದೀವಿ ಅದೇ ರೀತಿ ಪ್ರೇಮ್ ಸರ್ ಮ್ಯೂಸಿಕ್ಕು ಅವರ ಆಲ್ಬಮಲ್ಲಿ ಪ್ರೇಮ್ ಸರ ಒಂದು ಅನುಮತಿ ಇಲ್ಲದೆ ಒಂದು ಸ್ಟ್ರಿಂಗು ಕೂಡ ಅಲ್ಲಾಡೋದಿಲ್ಲ ಮ್ಯೂಸಿಕಲ್ಲಿ ಸೊ ಆ ಪ್ರತಿಯೊಂದು ಸ್ವರಕ್ಕೆ ಪ್ರತಿಯೊಂದು ಸ್ವರಕ್ಕೆ ಅಥವಾ ನೀವು ಏನೇನು ಸೌಂಡ್ ಕೇಳ್ತಾ ಇದ್ದೀರ ಪ್ರತಿಯೊಂದು ವಿಷಯಕ್ಕೂ ಅವರೊಬ್ಬರೇ ಓನರು ಅವರಿಂದನೇ ಅದು ಸಾಧ್ಯ ಆಗಿರೋದು ನಾನು ಅವರು ಏನೇನು ಹೇಳಿದ್ದಾರೆ ಆ ಹಾದಿ ನಾನು ನಡೆದಿದ್ದೀನಿ ಅಷ್ಟೇ ಯಾಕಂದರೆ ಕಂಪೋಸಿಂಗಿಂದ ಹಿಡಿದು ಅವರ ಸಿನಿಮಾದಲ್ಲಿ ಟ್ರ್ಯಾಕ್ ಸಿಂಗರು ಕೂಡ ಅವರೇನೆ ಒಂದು ನಾನು ನುಡಿಸ್ತಾ ಇದ್ದೀನಿ ಅದು ಬಿಟ್ಟರೆ ಅದು ಅವರೇ ನುಡಿಸ್ಬಿಡ್ತಾರೆ ಅದಕ್ಕೆ ಸರ್ ಅದನ್ನು ಮಾತ್ರ ಕಲ್ತ್ಕೊಬೇಡಿ ಸರ್ ಅಂತ ಬಿಡಿ ಯಾಕಂದರೆ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಟಕ ಅಂತ ಲಿರಿಕ್ಸ್ ಹೋಗ್ತಾ ಇರುತ್ತೆ ಮನೆಯಾಗೆ ತಗೊ ತಗೊ ಟೇಕ್ ಮಾಡಿ ಟೇಕ್ ಮಾಡಿ ಅಂತ ಮೈಕ್ ಹೇಳುತ್ತೆ ಮೈಕ್ ಮುಂದೆ ಹಾಡೋದು ಅವರೇನೆ ಮಿಕ್ಸಿಂಗ್ ಮಾಡ್ತಾಯಿದಾಗ್ಲೂ ಇಲ್ಲ ಇಲ್ಲ ಇದು ಎದೇ ಕೂತ್ಬೇಕು ಅಂತ ಹೇಳಿ ಅದರ ಅದರ ಪ್ರತಿಯೊಂದು ಸರ್ ಏನಂದರೆ ಒಂದು ವಿಷಯ ಚಿಕ್ಕ ಪೀಸ್ ಆಫ್ ಮ್ಯೂಸಿಕ್ ಇದ್ರು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಅವ್ರಿಗೆ ಹೇಳಿಲ್ಲ ಅವ್ರು ವಿಜಯನಗರದಿಂದ ಹೆಬ್ಬಾಳಕ್ಕೆ ಆ ಟ್ರಾಫಿಕ್ಕಲ್ಲಿ ಬರ್ತಾರೆ ಆ್ಯಂಡ್ ಈ ಹಾಡು ಪರ್ಟಿಕ್ಯುಲರಾಗಿ ಕಂಪೋಸಿಂಗಿಂದ ಮೊನ್ನೆ ಬಾಂಬೆನಲ್ಲಿ ಇವಾಗ ನೀವೇನು ಕೇಳಿದ್ರೆ ಅಟ್ಮಾಸ್ಮಿಕ್ಸು ಅಲ್ಲಿವರೆಗೂ ಒಬ್ಬ ವ್ಯಕ್ತಿ ಸುಮ್ಮನೆ ಒಂದು ಕಂಬ ಥರ ನಿಂತಿದ್ರು ಸ್ಕ್ರೀನ್ ಮುಂದೆ ಒಂದು ಸಿಂಹ ಥರ ನಿಂತಿದ್ರು ಅದೆಲ್ಲ ಕ್ರೆಡಿಟ್ಸ್ ನಿಮಗೆ ಸರ್ ಚೆನ್ನಾಗಿರುತ್ತೆ ಹಂಗೆ ಬೇಯತೆ ಯಾಕಂದರೆ ನನಗೆ ಒಂದು ತುಂಬ ಎಮೋಷನಲ್ ಆಗಿ ಹೇಳ್ಬೇಕಂದ್ರೆ ಒಂದು ಅಣ್ಣನ ಸರ್ ಒಂದು ನಿಮಿಷ ಇದೆ ನಾನು ಈ ಕರೋನಾ ಟೈಮಲ್ಲಿ ನಾವು ಅಣ್ಣನ ಕಳ್ಕೊಂಡೆ ಬಟ್ ಆ ಸ್ಥಾನ ತುಂಬಿದ್ದಾರೆ ನನ್ನ ಲೈಫಲ್ಲಿ ಯಾವಾಗಲೂ ಆ ಥರನೇ ನಾವಿಬ್ಬರು ಕೆಲಸನೂ ಮಾಡಿರೋದು ಅದು ಯಾವತ್ತೂ ಮ್ಯೂಸಿಕ್ ಡೈರೆಕ್ಟ್ರು ಡೈರೆಕ್ಟ್ರ್ ಅಂತ ಕೆಲಸನೇ ಮಾಡಿಲ್ಲ ಯಾಕಂದರೆ ಅವರು ಅವ್ರು ಫೋನ್ ಮಾಡಿದ್ರೆ ಎಲ್ಲಿದ್ರು ಎದ್ದು ನಿಂತ್ಕೊತೀನಿ ನಾನು ಏನೇ ಆದ್ರೂ ಅವರು ಅವ್ರ ಹಿಂದೆ ನಿಂತಿರ್ತೀನಿ ಯಾಕಂದರೆ ಅವ್ರ ಪ್ಯಾಷನ್ ಅಂತದ್ದು ಒಂದು ಕಣ್ಣಲ್ಲಿ ಯಾವಾಗಲೂ ಒಂದು ಫೈರ್ ಇರುತ್ತೆ ಒಂದು ಪೀಸು ಕಮ್ಮಿ ಆಗಬಾರ್ದು ಆಮೇಲೆ ಈ ಲಿಸ್ಟ್ ನನ್ನ ಕೈಲಿ ಹೇಳೋಕ್ಕೆ ಆಗಲ್ಲ ಸರ್ ಎಷ್ಟು ಜನ ನೋಡ್ಸಿದ್ದಾರೆ ಅನ್ನೋದು ಇವರು ಸಾವಿರ ಜನ ವಿಷಲಲ್ಲಿ ಹಾಕಿದ್ದಾರೆ ಸರ್ ಸಾವಿರ ಮೀರಿ ಮ್ಯೂಸಿಷಿಯನ್ಸ್ ನೋಡ್ಸಿದ್ದಾರೆ ನಾವು ಫೋನ್ ಮಾಡಿದ್ರೆ ಬಾಂಬೆಗೆ ಅಯ್ಯೋಯೋ ಕೆ ಎಲ್ಲಿಂದ ಫೋನ್ ಬಂತು ಯಾಕಂದರೆ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬೇಕು ಅಂತಾರೆ ಈಗ ರಿದಮ್ ಮಿಕ್ಸಿಂಗ್ ಅಂತ ಹೇಳಿದ್ರೆ ಬಾಂಬೆನಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಬೆಸ್ಟ್ ಅಂದರೆ ಒಂದು ಎಂಬತ್ತು ಜನ ಇರ್ಬೋದು ಅಂದರೆ ಆ ಎಂಬತ್ತು ಜನರನ್ನು ಕರೀರಿ ಅಂತಾರೆ ಆ ಎಂಬತ್ತು ಜನರನ್ನ ಡೇಟ್ ತಗೊಂಡು ಅವರೆಲ್ಲ ಸೆಟ್ ಮಾಡೋಕ್ಕೆ ನಮಗೆ ಇತ್ತೀಚೆಗೆ ನಾವು ನಮ್ಮ ಭಾರತದ ಲೆಜೆಂಡು ಝಾಕಿರ್ ಹುಸೇನ್ ಸಾಬ್ನ ಕಳ್ಕೊಂಡ್ವಿ ಅವರ ಬ್ರದರ್ ತೌಫಿಕ್ ಅವರು ಫುಲ್ ರಿದಮ್ ಸೆಕ್ಷನ್ನ ನಮಗೋಸ್ಕರ ಅರೇಂಜ್ ಮಾಡಿದ್ದು ಅವ್ರು ಬಂದಾಗಲೇ ನಮ್ಮ ವೈ ಆರ್ ಎಫ್ ಸ್ಟುಡಿಯೋ ಫುಲ್ ತುಂಬ ಹೋದು ನೂರು ನೂರು ಇಪ್ಪತ್ತು ಜನ ಯಾವಾಗಲೂ ಇರೋರು ಆ್ಯಂಡ್ ಇಂಡಿಯಾಸ್ ಬೆಸ್ಟ್ ಸೌಂಡ್ ಇಂಜಿನಿಯರ್ ಹೆರಿಕ್ ಪಿಳ್ಳೆಯವ್ರ ಕೆಲಸ ಮಾಡಿರೋದು ಸೊ ಕೆ ಏನೇ ಮುಟ್ಟಿದ್ರೂ ದಿ ಬೆಸ್ಟು ಈಗ ನೆಕ್ಸ್ಟ್ ಸಾಂಗಿಗೂ ಅಷ್ಟೇ ಯಾರ ಕೈಗೆ ಸಿಗಲ್ಲ ಅವರನ್ನೇ ಕೇಳ್ತಾರೆ ಸರ್ ಅವರು ಯಾರು ಹೇಳಿದ ತಕ್ಷಣ ಸರ್ ಇವ್ರು ಸಿಗೋಲ್ಲ ಸರ್ ಹೌದಾ ಹಂಗಾನೆ ಅವನೇ ಬೇಕು ಅವರೇ ಬೇಕು ಸರಿ ಆ ಥರ ತುಂಬ ಸಿಂಗರ್ಸ್ಗೆ ಆರು ಎರಡು ತಿಂಗಳು ಏಳು ಏಳು ತಿಂಗಳು ವೆಯ್ಟ್ ಮಾಡಿದ್ದೀವಿ ಅವ್ರು ಕೆಲವರು ಯು ಎಸ್ ಅಲ್ಲಿರೋರು ಇನ್ನೂ ಬಹಳಷ್ಟು ವಿಷಯಗಳಿದೆ ಸಿಂಗರ್ಸ್ ಹೆಸರೆಲ್ಲ ಹೇಳ್ತಾ ಹೋಗ್ತೀವಿ ಬಟ್ ನನ್ನ ಲೈಫಿನ ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೆ ಡಿ ಕೆ ಡಿ ಆಲ್ಬಮ್ ಮ್ಯೂಸಿಕ್ ಕ್ರಿಯೇಟ್ ಮಾಡ್ತಾ ಇರೋದು ಒನ್ ಆಫ್ ದ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಯಾಕಂದರೆ ಯೂರೋಪಲ್ಲಿ ಟೂ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಫೋರ್ ಪೀಸ್ ಆರ್ಕೆಸ್ಟ್ರಾ ಇಂಡಿಯಾದಲ್ಲಿ ಯಾವ ಸಿನಿಮಾಗೂ ಯಾರೂ ಮಾಡಿಲ್ಲ ಫಸ್ಟ್ ಟೈಮ್ ಕೆ ಇಂಡಿಯಾದಲ್ಲೇ ಮಾಡಿದೆ ಯಾಕಂದರೆ ಮತ್ತೆ ಅದಕ್ಕೆ ಅವರೇ ಯಾರು ಏನು ಮಾಡಿಲ್ಲ ಹೈಯೆಸ್ಟ್ ಯಾವುದು ಸರ್ ಈಗ ಒಂದು ಸಿನ್ಫೋನಿ ಅಂದರೆ ಒಂದು ಟೂ ಸಿಕ್ಸ್ಟಿ ಫೋರ್ ಪೀಸ್ ಹಾಕ್ಬೇಕು ಸರ್ ಅಂದರೆ ಹಾಂ ಅದೇ ಬೇಕು ಓಕೆ ಬುಕ್ ಮಾಡಿ ಅಂತ ಸೊ ಆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಆ್ಯಂಡ್ ಪ್ರತಿಯೊಬ್ಬರು ಅದ್ಭುತವಾಗಿ ಕೆಲಸ ಮಾಡ್ತಾರೆ ನಾನು ಕೆಲವೊಂದು ವಿಶುವಲ್ಸಲ್ಲಿ ನೋಡಿದ್ದೀನಿ ಆನಂದೊಡಿಯ ಶ್ಯಾಮ್ ಸರ್ ಥ್ಯಾಂಕ್ ಯು ಸೋ ಮಚ್ ಅವರು ಕೂಡ ಈ ಆಲ್ಬಮ್ ಅಂದರೆ ತುಂಬ ಪರ್ಸ್ನಲ್ ಇಂಟ್ರೆಸ್ಟ್ ಅವ್ರಿಗೆ ಯಾರೇ ಹೋದ್ರು ನನಗೆ ಸಿನಿಮಾ ತೊಗೊಂಡೋದ್ರು ಸರ್ ಪ್ರೇಮ್ ಸರ್ ಥರ ನೀವು ಪಬ್ಲಿಸಿಟಿ ಮಾಡ್ತೀರಾ ಸರ್ ನಾನೇ ಸರ್ ಮ್ಯೂಸಿಕ್ ಇಲ್ಲ ಪ್ರೇಮ್ ಸರ್ ಥರ ಎಲ್ಲನೂ ಪಕ್ಕಾ ಮಾಡ್ತೀರಾ ಓಕೆ ನೀವು ಕೇಳಿದ ರೇಟ್ ಕೊಡ್ತೀನಿ ಅಂತಾರೆ ಎಂದು ಬೆಂಚ್ ಮಾರ್ಕ್ ಪ್ರೇಮ್ ಸರ್ ಸೊ ಥ್ಯಾಂಕ್ ಯು ಸೊ ಮಚ್ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಥ್ಯಾಂಕ್ ಯು ಸರ್